ಕೊಡು. ಈ ಥರ ನೋಡ್ತಿರೋದು. ಆಮೇಲೆ ಫೋಟೋ ತಕೊಳ್ಳೋದು ಎಲ್ಲರೂ.
Hi guys, welcome back to MonikaGowda YouTube channel. So ನನ್ನ ವಾಯ್ಸ್ ಸ್ವಲ್ಪ ಇದು ಸರಿಯಾಗಿ ಕೇಳಿಸಲ್ಲ, ಏನಕ್ಕೆ ಸ್ವಲ್ಪ ಕೋಲ್ಡ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನಮ್ಮ ಪಾಪುಗೆ ಮುಡಿ ಕೊಡೋ ವ್ಲಾಗ್ ಆಗಿರುತ್ತೆ. ಸೊ ನಾವು ಮುಡಿ ಕೊಡೋದಿಲ್ಲಿ ಅಂದರೆ ನಾವು ಮೇಲ್ಕೋಟೆಯಲ್ಲೇ ಮುಡಿ ಕೊಡೋದು, ಫಸ್ಟ್ ಮುಡಿ. ಸೊ ಅದಕ್ಕೆ ಎಲ್ಲರೂ ಮನೆಯೆಲ್ಲ ಪೂಜೆ ಮುಗಿಸಿ ಅಲ್ಲಿ ನಾವು ಯಾರು ಟಿಫನ್ ಮಾಡಿಲ್ಲ ಅಂದ್ಬಿಟ್ಟು ಟಿಫನ್ ಎಲ್ಲನೂ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಪೂಜೆ ಸಾಮಾನೆಲ್ಲ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಎಸ್ ಎಲ್ಲ ಇವಾಗೆಲ್ಲ ಪೂಜೆ ಎಲ್ಲ ಮುಗಿಸಿ ಇವಾಗ ಕಾರಿಗೆ ಲಗೇಜ್ ಇಡ್ತಾಯಿದ್ದೀವಿ. ಸೊ ಟೈಮ್ ಬಂದು 9 o'clock ಆಗಿತ್ತು. ಇವಾಗ ಹೊರಡಬೇಕಿತ್ತು. ಸೊ ಎಲ್ಲ ಬಂದಿದ್ದರು. ಡ್ರೈವರು ಹೇಳಿದ್ರು, ಡ್ರೈವರ್ ಇನ್ನೂ ಬಂದಿರಲಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದು. ಸೊ ಯಾರ್ಯಾರು ಹೊರಟಿದ್ದು ಅಂದರೆ ಫ್ಯಾಮಿಲಿ ಎಲ್ಲ ಹೊರಟಿದ್ದು.
ಇಲ್ಲ, ಅಮ್ಮ ಬರ್ತಿಲ್ಲ. ಅವಳು ಪಾಪ ಬಿಟ್ಬಿಟ್ಟು ಹೋಗೋಳೆ, ಜ್ವರ ಬಂದೈತೆ, ಪಾಪ ಬರ್ತದಲ್ಲ.
ಯಾ ಪಾಪು?
ಮೋನಿಸ್ ಮಗ.
ಕರ್ಕೊಂಬಂದಿದ್ರು?
ಕರ್ಕೊಂಬಂದಿದ್ದು ನಿನ್ನೆ ಜ್ವರ ಬಂದ್ಬಿಟ್ಟೈತೆ.
ಅಪ್ಪನಾರ ಬಾನಕ್ಕಿಲ್ವೇನೆ?
ಹ್ಞೂ, ನಮ್ಮ ಅಮ್ಮ ಬೈದ್ರು.
ಸೊ ಯಾರು ನಮ್ಮಮ್ಮ ಮಿಸ್ ಬಂದಿರಲಿಲ್ಲ. ಸೊ ನಮ್ಮ ಅತ್ತೆ ದೊಡ್ಡ ನಮ್ಮಮ್ಮ ಮತ್ತು ನಮ್ಮ ಗೀತಮ್ಮ ಮತ್ತು ಮಂಗಳಮ್ಮ ಮತ್ತು ಕುಮಾರಿ ಆಂಟಿ, ನನ್ನ ಮಗಳು, ನನ್ನ ಮಗ, ನಮ್ಮ ದಿವ್ಯಕ, ವಚನ, ವನ್ಯ, ನಮ್ಮ ಹಸ್ಬೆಂಡು ಎಲ್ಲ ಹೊರಟಿದ್ದು. ಸೊ ನಾವು ಬರೀ ಡ್ರೈವರ್ ಬಂದು ಹೊರಡೋ ಅಷ್ಟರಲ್ಲಿ ನಮಗೆ ಟೈಮ್ ಆಗೋಗಿತ್ತು. ಆಲ್ರೆಡಿ 9:30 ಆಗಿತ್ತು ಮನೆ ಬಿಟ್ಟಾಗ.
ವಚನ, ಹಿಂದೆ ಕುತ್ಕೊ ಬನ್ನಿ ನೀವು. ಅಮ್ಮ, ನೀ ಕುತ್ಕಮ್ಮ, ನೀ ಕುತ್ಕೊ ಹಿಂದೆ, ನೀನು ಗೀತಮ್ಮ ಎಲ್ಲ. ಅಮ್ಮ, ನೀವು ಹಿಂದೆ ಕುತ್ಕೊಳ್ಳಿ ಹಂಗಾರೆ. ಅಮ್ಮ ಕೂತೈತೆ ಮಾ, ಗೀತಾಂಟಿನೂ ಮಾ. ನೀ ಯಾಕೆ ಅಂದಿಲ್ವಾ? ಕಾಸು ಬೇಕಿಲ್ವಾ?
ನಾನು ವಚನ ಮುಂದೆ ಕೂತ್ಕೋತೀವಿ.
ಅಮ್ಮ, ನನ್ನ ಬ್ಯಾಗ್ ಒಳಗೆ ಕವರ್ ಕೊಟ್ಟಿದ್ದಲ್ಲ.
ಡ್ರೈವರ್ ಬಂದರು. ಸೊ ಹೊರಟು. ನಾವು ಹೊರಟಿದ್ದು 9:30 ಆಗಿತ್ತು. ಅಲ್ಲಿಗೆ ಹೋಗುವಷ್ಟರಲ್ಲಿ 10:30 ಆಯಿತು. ಸೊ ನಾವು ಮೇಲುಕೋಟೆ ರೀಚ್ ಆದಾಗ 10:30 ಆಯಿತು. 1 ಅವರ್ ಜರ್ನಿ ಆಯಿತು. ಮತ್ತು ಇವತ್ತು ನಾವು ಹೋಗಿದ್ದು ಏನಪ್ಪ ಅಂದರೆ ಗುರುವಾರ. ಸೊ ಅಲ್ಲಿ ತಿಂಗಳು ತೇರು ಅಂತ ಎಳಿತಾರೆ ಮೇಲ್ಕೋಟೆಯಲ್ಲಿ. ಸೊ ನಾವು ಅದಕ್ಕೆ ನಾವು ಹೋಗಿದ್ದಕ್ಕೂ ಅದಕ್ಕೂ ಒಂದೇ ಕಂಪೇರ್ ಆಯಿತು. ಸೊ ಹೊರಟು ಅಲ್ಲಿ ಬಿಡ್ತಿರ್ಲಿಲ್ಲ ಕಾರ್ಗಳೆಲ್ಲ, ತೇರು ಎಳಿತಾರೆ ಅಂದ್ಬಿಟ್ಟು ಪೊಲೀಸರೆಲ್ಲ ಅಲ್ಲೇ ನಿಂತಿದ್ರು, ಕಾರ್ ಬಿಡ್ತಿರ್ಲಿಲ್ಲ. ಸೊ ಆಮೇಲೆ ಪಾರ್ಕಿಂಗ್ ಮಾಡಿದ್ರು ಸೈಡಲ್ಲೇ. ಅದಾದಮೇಲೆ ಪಾಪು ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ಕಾರ್ ತಗೊಂಡು ಮತ್ತೆ ಕಾರಲ್ಲಿ ಹೊರಟು. ತಿಂಗಳು ತೇರು ತುಂಬ ಚೆನ್ನಾಗಿತ್ತು ನೋಡಿ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಯಾವ ಥರ ತೇರು ಯಾವ ಥರ ಎಳೆದ್ರು ಅಂತ. ಇದು ಫುಲ್ ಲಾಂಗ್ ಆಗಿರುತ್ತೆ ವಿಡಿಯೋ, ಪ್ಲೀಸ್ ಈ ವಿಡಿಯೋ ಫುಲ್ ನೋಡಿ. ಮೇಲುಕೋಟೆ ತುಂಬ ಚೆನ್ನಾಗಿ ತೇರು ಎಳೆದ್ರು. ನಾನು first time ಈ ಥರ ತೇರು ಎಳೆಯೋದನ್ನ ನೋಡಿದ್ದು. ತುಂಬಾ ತುಂಬಾ ಖುಷಿ ಆಯಿತು. ಸೊ ಅಲ್ಲೇ ನೋಡ್ಕೊಂಡು ಇರಬೇಕಿತ್ತು. ಸೊ ಬಿಸಿಲು, ಪಾಪು ತುಂಬ ಅಳ್ತಿತ್ತು ಅಂದ್ಬಿಟ್ಟು ಬೇಗನೆ ಬಂದುಬಿಟ್ಟು.
ಭೂಮಿ, ಚಪ್ಪಲಿ ಹಾಕ ಬರ್ಲಿಲ್ವ ನೀನು? ಹೆಂಗ್ ಬೆಟ್ಟ ಹತ್ತಿ ಮತ್ತೆ?
ಕುಮಾರಿದೆಲ್ಲ ಇದೇನ್ ಪ್ಲಾಸ್ ತಂದಿರಲ್ಲ?
ಬಿಸಿನೀರು ಪಾಪು.
ಯಾಕೆ ಅಂತ ಬರ್ತೈತಿ?
ಏ ಬಿಸಿಲಲ್ಲ, ಬಿಸಿಲು.
ಏ ಪಾಪುಗೆ ಬಿಸಿನೀರು.
ಫ್ಲಾಶ್ ಯಾವ್ದೇ?
ಅದೇ ಪಾಪು ಬಿಸಿನೀರು ಮೈ ತೊಳಿಕೆ.
ಅಲ್ಲಿ ಚಲುವರಾಯ ಸ್ವಾಮಿ ಪೂಜೆ ಸಾಮಾನು ಒಂದು ಇಟ್ಬಿಟ್ಟು ಮಿಕ್ಕಿದೆಲ್ಲ ತಗೊಂಡು.
ಇಲ್ಲಿ ಗಾಡಿ ಹೇಳಿದ್ನಲ್ಲ ಫಸ್ಟೇ, ಪೊಲೀಸರು ಬಿಡಲಿಲ್ಲ ಅಂದ್ಬಿಟ್ಟು ಗಾಡಿ ಲಾಕ್ ಮಾಡಿಬಿಟ್ಟು ಸೈಡಿಗೆ ಹಾಕ್ಬಿಟ್ಟು ಲಗೇಜೆಲ್ಲ ಎತ್ಕೊಂಡು ಹೊರಟು. ಸ್ವಲ್ಪ ದೂರ ಹೊರಟು ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು ಪೊಲೀಸರ ಹತ್ರ, ಸೊ ಪಾಪು ಇದೆ, ಬಿಸಿಲಿದೆ, ತುಂಬ ನಡೆಯೋಕ್ಕಾಗಲ್ಲ, ಬೆಟ್ಟ ಅಂದರೆ ಫುಲ್ ಬೆಟ್ಟ ಹತ್ತಕ್ಕಾಗಲ್ಲ, ಅರ್ಧ ಬೆಟ್ಟದಿಂದ ಹೋದರೆ ಬೇಗ ಹತ್ಬೋದು. ಬಿಸಿಲು ತುಂಬಾ ಆಗೋಗಿತ್ತು. ನಾವು ಹೊರಟು 10:30 ಅನ್ನೋಷ್ಟರಲ್ಲಿ ಎಷ್ಟು ಬಿಸಿಲು ಹೊಡಿತು ಅಂದರೆ ಅಷ್ಟು ಬಿಸಿಲು ಹೊಡಿತು. ಸೊ ಅದಕ್ಕೆ ಎಲ್ಲ ಹೋಗಿ ರೀಚ್ ಆಗಿ ಎಲ್ಲ ಹೊರಟು ಆಮೇಲೆ ಕಾರು ತಗೊಂಡು ಕಾರಲ್ಲಿ ಹೊರಟು. ಎಸ್, ದೇವಸ್ಥಾನ ಹತ್ರ ಹೊರಟು ಪಾಪು ಮುಡಿ ಕೊಡೋಕ್ಕೆ ಅಂತ ಮುಡಿ ಕೊಡ್ತಾಯಿದ್ವು. ಮುಡಿ ಕೊಟ್ಬಿಟ್ಟು ಸೊ ಏನೋ ಟ್ರಿಮ್ಮರ್ ಏನೋ ಹಾಕ್ಸ್ಲಿಲ್ಲ, ಸೊ ಕತ್ರಿ ಕಟ್ ಮಾಡಿಸ್ತು. ತುಂಬ ಸೆಕೆ ಇತ್ತು, ಪಾಪು ತುಂಬಾ ಅಳ್ತಿದ್ದ, ಸೆಕೆ ತಡ್ಕೊಳಕ್ಕಾಗ್ತಿಲ್ಲ. ಆ ಸೀಟು ಕಾವಿಗಂತೂ ಅವನು ತುಂಬ ತುಂಬಾ ಅಳ್ತಿದ್ದ. ಸೊ ನಮ್ಮ ಪಾಪು ತುಂಬಾ ಅಳ್ತಿದ್ದ. ಏನಕ್ಕೆ ಅಂದರೆ ತುಂಬ ಸೆಕೆ ಇತ್ತು. ಆ ಸೆಕೆಯಲ್ಲಂತೂ ಕೂತ್ಕೊಳ್ಳೋಕೆ ಆಯ್ತಿಲ್ಲ ನಮಗೇನೆ. ಮೋಡ ಮನೆಯಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ, ಇನ್ನು ಸೀಟ್ ಕಾವಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತಾ? ತುಂಬ ಸೀಟಲ್ವಾ, ತುಂಬ 10:30ಗೆ ಎಷ್ಟು ಬಿಸಿಲು ಹೊಡಿತಿತ್ತು ಅಂದರೆ 12 ಗಂಟೆ ಬಿಸಿಲು ಹೊಡೆದಂಗೆ ಹೊಡಿತಿತ್ತು. ಸೊ ಹೆಂಗೋ ಸಮಾಧಾನ ಮಾಡಿಸ್ಕೊಂಡು ಮುಡಿ ಕೊಡಿಸ್ಕೊಂಡು ಈಗ ಎಲ್ಲರೂ ಪಾಪ ಸ್ನಾನ ಮಾಡೋದಂತ ಕಲ್ಯಾಣಿ ಹತ್ರ ಹೊರಟು. ಸೊ ನನ್ನ ಮಗಳು ಮುಡಿ ಕೊಡಬೇಕು ಒಂಚೂರು ಅಳಲಿಲ್ಲ, ಏಕೆಂದರೆ ಅವಳಿಗೆ ಚಳಿಗಾಲದಲ್ಲಿ ಮುಡಿ ಕೊಟ್ಟಿದ್ದು. ಸೊ ನನಗೆ ಬೇಸಿಗೆ ಅಲ್ವಾ, ನನ್ನ ಮಗನಿಗೆ ತುಂಬಾ ಅಳ್ತಿದ್ದ.
ಅವ್ನು ಸಮಾಧಾನ ಮಾಡಿ ನಾವು ಮುಡಿ ಕೊಡೋಷ್ಟರಲ್ಲಿ ತುಂಬ ಲೇಟಾಗೋಯಿತು. ಸೊ ಅದಕ್ಕೆ ಬೇಗ ಬೇಗನೆ ಹೋಗಿ ಕಲ್ಯಾಣಿ ಹತ್ರ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ ಹೊರಟು. ನಮ್ಮ ಪಾಪು ಅಲ್ಲೇ ಸ್ನಾನ.
ಇಲ್ಲಿ ನನ್ನ ಮಗಳು ಸ್ನಾನ ಮಾಡ್ಕೊಂಡು ಕೂತವಳೆ, ಅವರಪ್ಪ ಅಲ್ಲಿ ಸ್ನಾನ ಮಾಡ್ತಾರೆ. ಎಲ್ಲ ಎಲ್ಲ ಸ್ನಾನ ಮಾಡ್ಕೊಂಡು ಹೋಯ್ತಾರೆ ಡ್ರೆಸ್ ಚೇಂಜ್ ಮಾಡಕ್ಕೆ.
ಇಲ್ಲದೆ ಬಮ್ಮ, ಇಲ್ಲಿ ರೂಮು ಎಲ್ಲಿ? ರೂಮ್ಗಳು ಸ್ವಂತ ಮನೆ ಆಯ್ತಾ?
ಹಾಂ, ಹೋಗಿ ನಾನು ಬಟ್ಟೆ ಹಾಕ್ಬಿಡ್ತೀನಿ ಕುಣ್ಸ್ಕೊಂಡು. ಜೆನಿ, ಎಷ್ಟು ಆಡ ಕೂತಿದ್ಯಾ? ಎಷ್ಟು ಆಡ ಕೂತತ್ಯಾ? ಎಷ್ಟು ಆಡ ಕೂತ್ಕೋತ್ಯಾ? ಯಾಕೆ ಬರಲ್ವಾ ಸ್ನಾನ ಮಾಡ್ಕೊಂಡು?
ಸೊ ಮೇಲ್ಕೋಟೆಲಿ ಏನು ಸಂಪ್ರದಾಯ ಅಂದರೆ, ಫಸ್ಟು ಕಲ್ಯಾಣಿಗೆ ಹೋಗಿ ಪೂಜೆ ಮಾಡಿ ಆಮೇಲೆ ಬೆಟ್ಟ ಹತ್ತಬೇಕು ಅಂತ ಸಂಪ್ರದಾಯ ಇದೆ. ಸೊ ಅದಕ್ಕೆ ನಾವು ಫ್ಯಾಮಿಲಿ ಎಲ್ಲರೂ ಫಸ್ಟು ಮುಡಿ ಕೊಟ್ಟಿದ್ವಲ್ವ, ಪಾಪುಗೆಲ್ಲ ಸ್ನಾನ ಮಾಡಿ ಎಲ್ಲರೂ ಸ್ನಾನ ಮಾಡಿ ಅದಾದಮೇಲೆ ಕಲ್ಯಾಣಿ ಏನಕ್ಕೆ ಸ್ನಾನ ಮಾಡ್ತಾರೆ ಅಂದರೆ, ನಾವೇನೇ ಮಾಡಿದ್ರು ಪಾಪ ಕಳೀಬೇಕು ಅಂತ ಸ್ನಾನ ಮಾಡ್ತೀವಿ. ಸೊ ಅದಕ್ಕೆ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ನಾಮ ಹಾಕಿಸ್ಕೊಂಡು ಕಲ್ಯಾಣಿಗೆ ಪೂಜೆ ಮುಗಿಸಿ ಎಲ್ಲರೂ ಪೂಜೆ ಮಾಡಿದ್ರು. ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡ್, ನಮ್ಮ ಅಕ್ಕ, ನಮ್ಮಮ್ಮ ಅಂದ್ರೆಲ್ಲ ಪೂಜೆ ಮಾಡಿ ಹೊರಟು. ಸೊ ಎಲ್ಲ ಪೂಜೆ ಮಾಡಿ ಎಲ್ಲ ಅಲ್ಲಿ ಮೀನುಗಳು ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದವು ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಕಾಲಿಗೆಲ್ಲ ಸಿಗ್ತಿದ್ದವು, ಮುಲ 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 ಅಂತಿದ್ದವು, ಅಷ್ಟು ಮೀನುಗಳಿತ್ತು. ಸೊ ಎಲ್ಲ ಪೂಜೆ ಮುಗಿಸ್ತು. ಪೂಜೆ ಮುಗಿಸಿ ನಾನು ನನ್ನ ಮಗಳು ಪೂಜೆ ಮುಗಿಸಿ, ಸೊ ಇವಾಗ ಬೆಟ್ಟದ ಈಗೆಲ್ಲ ಪೂಜೆ ಮುಗಿಸಿ ಈಗ ಹೊರಟು. ಈಗ ಬೆಟ್ಟ ಹತ್ತೋಣ ಅಂದ್ಬಿಟ್ಟು ಬೆಟ್ಟದ ಹತ್ರ ಹೋಗಿ ಅಲ್ಲೇ ಪಕ್ಕ ಇಲ್ಲಿ ಚಲುವರಾಯಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ಪೂಜೆ ಮಾಡಿಸ್ತಾ ಫಸ್ಟು. ಅದಾದಮೇಲೆ ಇಲ್ಲಿ ಚಲುವರಾಯಸ್ವಾಮಿ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಈಗ ಬೆಟ್ಟ, ಫಸ್ಟು ಬೆಟ್ಟ ಹತ್ತೋಕ್ಕೆ ಪೂಜೆ ಮಾಡಬೇಕು. ಸೊ ಬೆಟ್ಟ ಹತ್ತೋಕ್ಕೆ ಅಂದ್ಬಿಟ್ಟು ಇಲ್ಲಿ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಬೆಟ್ಟದ ಪೂಜೆ ಮಾಡಿಬಿಟ್ಟು, ಸೊ ಫುಲ್ ಬೆಟ್ಟ ಹತ್ತಲಿಲ್ಲ ನಾವು, ಅರ್ಧ ಬೆಟ್ಟದಿಂದ ಹತ್ತಿದ್ದು. ಅದಕ್ಕೆ ಇಲ್ಲಿ ಫುಲ್ ಬೆಟ್ಟ ಪೂಜೆ ಮಾಡಿಬಿಟ್ಟು ಫಸ್ಟ್ ಸ್ಟಾರ್ಟಿಂಗು, ಆಮೇಲೆ ಫುಲ್ ಅರ್ಧ ಬೆಟ್ಟ ಹತ್ತಬೇಕಲ್ಲ ಅಂದ್ಬಿಟ್ಟು ಕಾರ್ ಹತ್ರ ಹೋಗೋದಂತ ಎಲ್ಲ ನಡ್ಕೊಂಡು ಹೊರಟು, ನಡ್ಕೊಂಡು ಹೋಗ್ತಾಯಿದ್ದೋ. ಇಲ್ಲಿ ನನ್ನ ಮಗಳು ಗೋವಿಂದ ಗೋವಿಂದ ಅಂದ್ಕೊಂಡು ಕೈ ಮುಕ್ಕೊಂಡು.
ಇದು ಚೆನ್ನಾಗಿ ಫೋಟೋ ಬರ್ತದೆ ನೋಡು ಅಲ್ವಾ?
ಏ ತಗೊಂಡ್ರ ಬಾಯಲ್ಲ ಇದ ಕಾಯ.
ಇವಾಗ ಬೆಟ್ಟ ಹತ್ತಿದ್ದೀವಿ. ಸೊ ಅರ್ಧ ಬೆಟ್ಟದಿಂದ ನಾವು ಬೆಟ್ಟ ಹತ್ತಾ ಇರೋದು. ಅಲ್ಲಿ ನಮ್ಮಮ್ಮ ಮತ್ತೆ ನನ್ನ ಮಗಳು ಅಲ್ಲಿ ಹೊರಡ್ತವ್ರೆ. ಅರ್ಧ ಬೆಟ್ಟದಿಂದ ಹತ್ತೀವಿ. ಸೊ ಆಲ್ರೆಡಿ ಟೈಮ್ ಆಲ್ರೆಡಿ ಆಗಿ ಹೋಗಿದೆ, 12 ಗಂಟೆ ಆಗೋಗಿದೆ. ಅದಕ್ಕೆ ಅರ್ಧ ಬೆಟ್ಟದಿಂದ ಹತ್ತಿದ್ವಿ, ಇನ್ನೂ ಹೋಗುತ್ತೆ.
ಇಲ್ಲಿ ನನ್ನ ಮಗಳು ನಮಗಿಂತಲೇ ಫಸ್ಟಾಗಿ ಬೆಟ್ಟ ಓಡ್ತಿದ್ಲು ಅಂತ ಇಟ್ಕೋತಾ ಇದ್ದೀವಿ, ಏನಕ್ಕೆ ಬಿದ್ದುಬಿಡ್ತಾಳೆ ಅಂತ. ನಮಗೆ ಹತ್ತಕ್ಕಾಗ್ತಿಲ್ಲ. ನನ್ನ ಮಗಳು ತುಂಬ ಚೆನ್ನಾಗಿ ಬೆಟ್ಟ ಹತ್ತಿದ್ಲು.
ಇಲ್ಲಿ ನೋಡಿ, ಬೆಟ್ಟ ಹತ್ತಾ ಇದೀವಿ.
ಸೊ ಸುಸ್ತಾಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು. ಸೊ ಇವತ್ತು ತೇರಿರೋದ್ರಿಂದ ಸೊ ಯೋಗ ನರಸಿಂಹ ಮೇಲ್ಗಡೆ ಬೆಟ್ಟ ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದನೇ ಫುಲ್ ರಶ್ ಇತ್ತು. ಇಲ್ಲಿಂದ ನಾವು ರಶ್ ದರ್ಶನ ಮುಗಿಸ್ಕೊಬರೋಷ್ಟರಲ್ಲಿ 1 ಅವರ್ ಆಯಿತು ದರ್ಶನದಲ್ಲಿ ನಿಂತ್ಕೊಂಡು. ಸೊ ನಮ್ಮ ಪಾಪುಗೆ ನೇಮ್ ಕಟ್ಟಬೇಕಿತ್ತು, ಅದಕ್ಕೆ ನಾವು ಅಲ್ಲಿ ನೇಮ್ ಕಟ್ಕೊಂಡು ಬಂದು ಇಲ್ಲಿ ನಮ್ಮ ಪಾಪುಗೆ ಹೆಸರು ಕಟ್ತಾಯಿದ್ರು.
ಮಂಗಳಂ ಕೋಸಲೇಂದ್ರಾಯ ಮಂಗಳಾಸಾಸಮಿರಿ ಮದ ಸರ್ವೈಕ್ಷ ಪೂರ್ವೇ ಆಚಾರ್ಯ ಸತ್ಕೃತಾಯ ಯೋಗಾನಸ್ಮ ಸ್ವಾಮಿಯದು ಪುನಶ್ಚೇತನ ಶರ್ಮನಾಮ ಕಲ್ಯಾಣ ಸರ್ವಾಭಿಷ್ಟಿ ಸಿದ್ಧಿರಸ್ತು ಸಮಸ್ತ ಯೋಗಾನಸ್ಮ ಸ್ವಾಮಿಯದು ನಾಮಕರಣ ಕರಿಷ್ಯೆ. ಒಳ್ಳೆಯದಾಗಿ.
ಕೋತಿ ನಮ್ಮ ಬೆನ್ ಮೇಲೆ ಕುತ್ಕೊಂಡು ನನ್ನ ಬೆನ್ ಮೇಲೆ ಬಾಟ್ಲಿ ಹೇಳ್ಕೊಬಿಟ್ಟಿತ್ತು ಭೂಮಿ. ಅಲ್ಲಿ ಅಲ್ಲಿ ವಚನ ವಚನ ತಲೆ ಮೇಲೆ ಕೂತ್ಬಿಟ್ಟಿತ್ತಂತೆ ಕೋತಿ. ನೋಡಿ, ಇಲ್ಲಿ ಹೋಗ್ತದೆ. ಮೇಕೆತ್ತು ಕಾಲು.
ಸೊ ಈಗೆಲ್ಲ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈಚೆ ಕಡೆ ನಾ ವೀಡಿಯೋ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು ವ್ಯೂ. ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟು. ನನ್ನ ಮಕ್ಕಳಂತೂ ತುಂಬ ತುಂಟಿ. ಬೆಟ್ಟ ಹತ್ತೋದು ಫಾಸ್ಟಾಗಿ ಹತ್ತಲು, ಬೆಟ್ಟ ಇಳಿಬೇಕಾದ್ರು ಫಾಸ್ಟಾಗಿ ಅವಳೇ ಇಳಿದು, ಯಾರ ಸಹಾಯ ತಗೊಳ್ಳೋದನ್ನೇ.
ಕೊಡು.
ಸೊ ಎಲ್ಲ ಸುಸ್ತಾಗಿದೆ ಅಂದ್ಬಿಟ್ಟು ಇಲ್ಲಿ ಗೋಲಿ ಸೋಡಾನ ಎಲ್ಲರೂ ಕುಡ್ಕೊಂಡು ಈಗ ಕೆಳಗಡೆ ದೇವಸ್ಥಾನಕ್ಕೆ ಹೊರಟು.
ಕೆಳಗಡೆ ಇರೋ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿ ಚೆಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಇಲ್ಲಿ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಆಯಿತು, ಇವಾಗ ಚೆಲುವ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ನೋಡಿ ಚೆಲುವ ಏ ತೇರೆತ್ತವ್ರೆ ನೋಡಿ. ಇವತ್ತು ನಾವು ತೇರೆತ್ತೋ ದಿನ ಬಂದಿದ್ದೀವಿ. ತೇರು ಎಳಿತಾ ಇದ್ದಾರೆ ಇವಾಗ ಪೂಜೆ ಮಾಡಿಬಿಟ್ಟು.
ತೇರು ತೇರು ಇಲ್ಲೆಲ್ಲ ಎತ್ತಿದ್ದೀರಾ? ಹಿಂಗೆಲ್ಲ ಹೋಗೋದು ಇಲ್ಲ. ಸೋನ ಬನ್ನಿ. ಅಮ್ಮ, ನೋಡ್ಕೊಂಡು ಹೋಗೋಣ ಬರೀ. ರಶ್ ಅವ್ರು ಹೆಂಗಿರ್ ಕರೆಕ್ಟಾಗಿ ನಾವು ತೇರು ಎತ್ತೋ ಟೈಮಿಗೆ ಕರೆಕ್ಟಾಗಿ ಬಂದಿದ್ದೀವಿ ಇಲ್ಲಿ ಚಲುವರಾಯ ಸ್ವಾಮಿ ದೇವಸ್ಥಾನ ಹತ್ರ. ನೋಡ್ಬೋದು ಹೆಂಗ್ ಚಲುವರಾಯ ಸ್ವಾಮಿ ತೇರು ಹೆಂಗಿದೆ ಅಂತ. ನೋಡಿ ನೀವು ತೇರು ಹೆಂಗಿದೆ ಅಂತ ನೋಡ್ಬೋದು.
ಕಾಣೋದೇ ಇಲ್ಲ ಕಣೆ ಮಚ್ಚಿ, ನಡಿಯ ದೇವ್ರ.
ರಾಮಾನುಜ, ರಾಮಾರ್ಜುನ, ಯತಿರಾಜ, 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 ರಾಮಾನುಜನಂದಿಯೇ, ರಾಮಾನುಜನಂದಿಯೇ, ರಾಮಾನುಜ. ಫಸ್ಟ್ ನಾನು ಈ ಥರ ತೇರು ಎಳಿತಾರ ನೋಡ್ತಿರೋದು. ಆಮೇಲೆ ಫೋಟೋ ತಕೊಳ್ಳೋದು ಎಲ್ಲರೂ. ಆ ದೇವ್ರು ಕಾಣಿಸ್ತಿಲ್ಲ.
ಸೊ ಯೋಗ ನರಸಿಂಹಸ್ವಾಮಿ ದರ್ಶನ ತುಂಬ ಚೆನ್ನಾಗಾಯಿತು, ಚಲುವಸ್ವಾಮಿ ದರ್ಶನ ತುಂಬ ಚೆನ್ನಾಗಾಯಿತು. ಮತ್ತು ತೇರು ನೋಡಿದ್ದು ತುಂಬಾ ಖುಷಿ ಆಯಿತು. ಮತ್ತು ತೇರು ಎಳೆದಿದ್ದೆ first time. ಸೊ ತೇರು ಎಳೆದಿದ್ದು ಮತ್ತು ತೇರು ನೋಡಿದ್ದೆ first time. ಎಲ್ಲ ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಮೇಲುಕೋಟೆ ಫೇಮಸ್ ಪುಳಿಯೋಗರೆ ತಿಂದ್ಕೊಂಡು, ಇಲ್ಲಿ ಪೊಂಗಲ್ ತಿಂದ್ಕೊಂಡು, ಮನೆಗೂ ಸ್ವಲ್ಪ ಪಾರ್ಸಲ್ ತಗೊಂಡು, ಪೊಂಗಲ್ ಪುಳಿಯೋಗರೆ ತಗೊಂಡು ಈಗ ನಾವು ಹೊರಟಿದ್ದೀವಿ. ಸೊ ನಾವು ಫ್ಯಾಮಿಲಿ ಎಲ್ಲ ಮೇಲ್ಕೋಟೆಗೆ ಹೋದರೆ ನಾವು ಹೊಸ್ಕೊಂಡೇ ಮೇಲ್ಕೋಟೆಗೆ ಹೋಗೋದು. ಏನಕ್ಕಪ್ಪ ಅಂದರೆ ದೇವ್ರನ್ನ ದರ್ಶನ ಭಕ್ತಿಯಿಂದ ಮಾಡ್ತೀವಿ, ಅದಕ್ಕೇ. ಸೊ ಅದಕ್ಕೇ ಎಲ್ಲ ದರ್ಶನ ಮುಗಿದ್ಮೇಲೆ ಇಲ್ಲಿ ಒಂದು ನೆರಳಲ್ಲಿ ಗಾಡಿ ಹಾಕ್ಬಿಟ್ಟು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆ ಏನಪ್ಪ ತಂದೆ ಅಂದರೆ ಇಡ್ಲಿ, ಅನ್ನ, ಸಾಂಬಾರು ತಂದು.
ಗಾಯ್ಸ್, ಇವಾಗ ಊಟ ಎಲ್ಲ ಮಾಡಿಕೊಂಡು ಇವಾಗ ಇಲ್ಲೇ ಊಟ ಮಾಡಿದ್ದು ನಾವು. ಸೊ ಊಟ ಎಲ್ಲ ಮಾಡಾಯಿತು, ಇವಾಗ ಹೊರಡ್ತಾ ಇದ್ದೀವಿ.